ಹಾಯ್, ಹಲೋ, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ tech boy Ram YouTube channel. ನಾನು ರಾಮಚಂದ್ರ. ಈ ಒಂದು ವಿಡಿಯೋದಲ್ಲಿ Gruhalakshmi ಬಗ್ಗೆ ಬಂಪರ್ ಆದಂಥ Good News ಒಂದನ್ನು ತೊಗೊಂಡು ಬಂದಿದ್ದೀನಿ. ಸೊ ಆ Good News ಇವತ್ತು ನಿಮ್ಮ ಮುಂದೆ ನಾನು ಹೇಳ್ತಾ ಇದ್ದೀನಿ. ಏನು Good News ಇರ್ಬೋದು ಅಂತ ಒಂದು ಕ್ಯೂರಿಯಾಸಿಟಿ ನಿಮ್ಮಲ್ಲೂ ಇರ್ಬೋದು. ಸೊ ವಿಡಿಯೋನ ಕೊನೆಯವ್ರು ನೋಡಿ, ಆ Good News ಏನಂತ ನಿಮಗೆ ನಾನು ತಿಳಿಸ್ಕೊಡ್ತೇನೆ ಅಂತ ಹೇಳ್ತೀನಿ. ಹಾಗೆ ಯಾರೆಲ್ಲ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ರು, ಪ್ಲೀಸ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕನ್ನ ಆಲ್ ಅಂತ ಒತ್ತಿ. ಆಲ್ ಅಂತ ಒತ್ತೊಂದು ನಾನು ಹಾಕುವಂಥ ಪ್ರತಿಯೊಂದು ವಿಡಿಯೋದ ನೋಟಿಫಿಕೇಶನ್ ನಿಮಗೆ ಬರುತ್ತೆ ಅಂತ ಹೇಳ್ತಾ ಈ ವಿಡಿಯೋ ನಾನು ಶುರು ಮಾಡ್ತಾ ಇದ್ದೀನಿ. ಎಸ್, ಏನಪ್ಪಾ ಅಂತಂದರೆ ಕೆಲವರಿಗೆ ಒಂದು ಕಂತು ಬಂದಿದೆ, ಎರಡು ಮೂರು ಕಂತು ಬಂದಿಲ್ಲ. ಇನ್ನು ಕೆಲವರಿಗೆ ಮೂರು ಕಂತು ಬಂದಿದೆ, ನಾಲ್ಕನೇ ಕಂತು ಬಂದಿಲ್ಲ. ಇನ್ನು ಕೆಲವರಿಗೆ ಯಾವ ಕಂತು ಕೂಡ ಇನ್ನೂವರೆಗೆ ಬಂದಿಲ್ಲ. ಸೊ ಇಂಥ ಒಂದು ಸಂದರ್ಭದಲ್ಲಿ ಒಂದು Good News ಅಂತಾನೆ ಹೇಳ್ಬೋದು. ಏನಪ್ಪಾ Good News ಅಂತ ನೋಡೋದಾದ್ರೆ, ವಿಡಿಯೋನ ಜಾಸ್ತಿ ಲೆಂತ್ ಮಾಡೋಕ್ಕಾಗಲ್ಲ, ನಾನು ಡೈರೆಕ್ಟಾಗಿ ಮ್ಯಾಟರ್ಗೆ ಬಂದ್ಬಿಡ್ತೀನಿ. ಸೊ ಏನೋ ಏನಂತ ನೋಡೋದಾದ್ರೆ, ಎರಡು ಮೂರು ಕಂತು ಯಾರೆಲ್ಲ ಬಂದಿಲ್ಲ, ಸೊ ಅವರಿಗೆ ನಿಧಾನಕ್ಕಾಗಿ ಹಣ ಜಮಾ ಆಗ್ತದೆ ಅಂತ ಹೇಳ್ಬೋದು ಬ್ಯಾಂಕ್ ಅಕೌಂಟ್ಗೆ. ಸೊ ತುಂಬ ಜನ ಕಮೆಂಟ್ ಮಾಡ್ತಿದ್ದಾರೆ, ನಮ್ಮದು ಎರಡು ಮತ್ತು ಮೂರನೇ ಕಂತಿನ ಹಣ ಒಟ್ಟಿಗೆ ಬಂತು, ಒಂದು ಮತ್ತು ಎರಡು ಮತ್ತು ಮೂರನೇ ಕಂತಿನ ಹಣ ಕೂಡ ಒಟ್ಟಿಗೆ ಬಂತು ಅಂತ ಎಲ್ಲರೂ ಕೂಡ ಹೇಳ್ತಾ ಇದ್ದಾರೆ. ಸೊ ಒಂಥರ ಖುಷಿ ಆಗುತ್ತೆ. ಅಂತಂದರೆ ಎಷ್ಟೋ ಜನ ಇಲ್ಲಿವರೆಗೂ ಕಾಯ್ತಾ ಇದ್ದಂಥ ಜನಗಳಿಗೆ ಸ್ವಲ್ಪ ನೆಮ್ಮದಿಯಾಗಿ ಇರುವಂಥ ಒಂದು ನ್ಯೂಸ್ ಬಂತಂತ ಹೇಳ್ಬೋದು. ಯಾಕಂತಂದರೆ ಇಲ್ಲಿವರೆಗೆ ಯಾವುದು ಯಾರಿಗೂ ಕೂಡ ಒಂದು ಮತ್ತು ಎರಡು ಮೂರು ಕಂತು ಇನ್ನೂವರೆಗೆ ಬರ್ತಾ ಇರಲಿಲ್ಲ, ತೊಂದರೆ ಇತ್ತು. ಸೊ ಅವರು ಅಲ್ಲಿ ಇಲ್ಲಿ ಓಡಾಡ್ಬಿಟ್ಟು ಅದನ್ನ ಲಿಂಕ್ ಮಾಡಿಸೋದು ಲಿಂಕ್ ಮಾಡಿಸೋದು ಎಲ್ಲ ಕೂಡ ಮಾಡ್ತಾ ಇದ್ರು, ಅದು ಕೂಡ ಅವರಿಗೆ ಬರ್ತಾ ಇರಲಿಲ್ಲ. ಬಟ್ ಇವಾಗ ಇದೇ ಡಿಸೆಂಬರ್ ಹದಿಮೂರು ಮತ್ತು ಹನ್ನೆರಡು ಈ ರೀತಿ ಈ ಡೇಟ್ಗಳಲ್ಲಿ ಎರಡು ಮತ್ತು ಮೂರನೇ ಕಂತಿನ ಹಣ ಏನಿದೆ ಜಮಾ ಆಗಿದೆ ಅಂತ ಕಮೆಂಟ್ ಮಾಡಿ ತಿಳಿಸ್ತಾ ಇದ್ದಾರೆ. ಸೊ ಇದನ್ನು ನೋಡಿದರೆ ನಿಮಗೂ ಕೂಡ ಹಣ ಬರೋದು ಗ್ಯಾರಂಟಿ ಅಂತ ಅನಿಸುತ್ತೆ. ಸ್ವಲ್ಪ ತಡ ಆಗುತ್ತೆ ಅಷ್ಟೇ, ಆದರೂ ಕೂಡ ನಿಮ್ಗೆ ಎರಡು ಮೂರು ಕಂತಿನ ಏನಾಗಿದೆ ನಿಮ್ಮ ಖಾತೆಗೆ ಡೈರೆಕ್ಟಾಗಿ ಜಮಾ ಆಗುತ್ತೆ. ಸೊ ಯಾರು ಕೂಡ ಕಾಳಜಿ ಮಾಡೋಕ್ಕೆ ಹೋಗಬೇಡಿ. ಸೊ ತೊಂದರೆ ಸ್ವಲ್ಪ ಸ್ವಲ್ಪನೇ ಏನಾಗ್ತದೆ ಕ್ಲಿಯರ್ ಆಗ್ತದೆ ಅಂತ ಹೇಳ್ಬೋದು. ಸೊ ಇನ್ನು ನಾಲ್ಕನೇ ಕಂತಿನ ಹಣ ಯಾಕೆ ಬಂದಿಲ್ಲ, ಬರುತ್ತೋ ಇಲ್ವೋ ಅನ್ನೋದೊಂದು ಎಲ್ಲರಿಗೂ ಒಂದೊಂದು ಕ್ವಶನ್ ಇದೆ ಇದೆ ಇದೆ. ಸೊ ಅದಕ್ಕೋಸ್ಕರ ಇವತ್ತು ನಾನು ಅದನ್ನು ಕ್ಲಿಯರ್ ಮಾಡ್ತೀನಿ. ಯಾಕಂದರೆ ನಾವು ನಾಲ್ಕನೇ ಕಂತಿನ ಹಣ ಯಾರೆಲ್ಲ ಬಂದಿಲ್ಲ ಅಂತ ನೋಡಿದ್ರೆ ಯಾರೂ ಕೂಡ ಇನ್ನೂ ನಾಲ್ಕನ ಹಾಕಿಲ್ಲ, ಬಿಡುಗಡೆ ಮಾಡಿಲ್ಲ ಅಂತ ಹೇಳ್ಬೋದು. ಹಣ ಇದೆ, ಬಟ್ ಇನ್ನೂ ಬಿಡುಗಡೆ ಮಾಡಿಲ್ಲ. ಸೊ ಯಾಕೆ ಬಿಡುಗಡೆ ಮಾಡಿಲ್ಲ ಅಂತ ಅವ್ರಿಗೆ ಆಗಲೇ ಕ್ಲಿಯಾರಿಟಿನ ಕೊಟ್ಟಿದ್ದಾರೆ. ಯಾಕಂತಂದರೆ ಈಗಾಗಲೇ ಯಾರಿಗೆಲ್ಲ ಒಂದು ಎರಡು ಮೂರು ಕಂತಿನ ಹಣ ಬಂದಿಲ್ವೋ ಅವರಿಗೆ ನಾವು ಹಣ ಹಾಕೋಕ್ಕೆ ಟ್ರೈ ಮಾಡ್ತಾ ಇದ್ವಿ. ಹಾಗಾಗಿ ನಾಲ್ಕನೇ ಕಂತಿನ ಹಣ ಏನಿದೆ ಸ್ವಲ್ಪ ಲೇಟ್ ಮಾಡಿ ನಾವು ಬಿಡ್ತೀವಿ ಅಂತ ಅವರು ಹೇಳಿದ್ದಾರೆ. ಸೊ ಇದರ ಪ್ರಕಾರ ನೋಡೋದಾದರೆ ಈಗ ಕಮೆಂಟ್ ಆಗಲಿ ಜನರು ಹೇಳೋ ಪ್ರಕಾರ ನೋಡಿದರೆ ನಮಗೆ ಎರಡು ಮೂರು ಕಂತಿನ ಹಣ ಒಟ್ಟಿಗೆ ಬರ್ತಾ ಇದೆ ಅಂತ ನೋಡೋದಾದರೆ ಅವರು ನಿಧಾನಕ್ಕಾಗಿ ಏನಂತಂದರೆ ಹಿಂದೆ ಇರುವಂಥ ಉಳಿದಿರುವಂಥ ಏನಿದೆ ಒಂದು ಎರಡು ಮೂರು ಕಂತಿನವರಿಗೆ ಹಣನ ಹಾಕ್ತಾ ಇದ್ದಾರೆ. ಸೊ ಹೀಗಾಗಿ ನಾಲ್ಕನೇ ಕಂತಿನ ಹಣ ಇನ್ನೂ ಕೂಡ ಜಮೆ ಮಾಡ್ತಾ ಇಲ್ಲ. ಸೊ ಆದಷ್ಟು ಬೇಗ ಅದನ್ನು ಕೂಡ ಜಮೆ ಮಾಡ್ತಾರೆ. ಅದು ಜಮೆ ಮಾಡಿದ ತಕ್ಷಣ ಅಥವಾ ಡೇಟ್ ಬಿಟ್ಟ ತಕ್ಷಣ ನಾನು ನಿಮಗೆ ವಿಡಿಯೋನ ಮಾಡಿ ಹಾಕ್ತೀನಿ. ಸೊ ಅದಕ್ಕೋಸ್ಕರ ನೀವು ಬೆಲ್ ಐಕನ್ನ ಆಲ್ ಅಂತ ಸೆಟ್ ಮಾಡ್ಕೊಂಡ್ರೆ ನನ್ನ ನೋಟಿಫಿಕೇಶನ್ ಜಲ್ದಿ ನಿಮಗೆ ಬಂದು ತಲುಪುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಎಸ್, ಇನ್ನು ಯಾರು ಕೂಡ ಕಾಳಜಿ ಮಾಡಕ್ಕೆ ಹೋಗ್ಬಿಡಿ, ಆದಷ್ಟು ಬೇಗ ನಿಮ್ಮ ಖಾತೆಗೆ ಏನಾಗುತ್ತೆ ಹಣ ಬರುತ್ತೆ. ಸೊ ಇವಾಗ ಜನರೇ ಹೇಳ್ತದೆ ಹೇಳ್ತಾ ಇರೋದು ಏನಪ್ಪ ಅಂತಂದರೆ ಎರಡು ಮೂರು ಕಂತಿನ ಹಣಕ್ಕೆ ಒಟ್ಟಿಗೆ ಬಂತು. ಸೊ ಇವತ್ತು ಬಂತು, ಹದಿಮೂರನೇ ತಾರೀಕು ಬಂತು, ಹನ್ನೆರಡು ತಾರೀಕು ಬಂತು ಅಂತ ಹೇಳ್ತಾರೆ. ಸೊ ಈಗ ನಿಧಾನವಾಗಿ ಜನಗಳಿಗೆ ಬರ್ತಾ ಹೋಗ್ತದೆ. ಸೊ ನಿಮಗೂ ಕೂಡ ಹಣ ಬರುತ್ತೆ. ಸೊ ನೀವೆಲ್ಲ ಕ್ಲಿಯರಾಗಿ ಇಟ್ಕೊಂಡಿದ್ರೆ ನಿಮಗೂ ಕೂಡ ಹಣ ಬರುತ್ತೆ ಅಂತ ಇಷ್ಟಪಡ್ತೀನಿ. ಇನ್ನು ನಾಲ್ಕನೇ ಕಂತಿನ ಹಣಕ್ಕೋಸ್ಕರ ಎಲ್ಲ ಕೂಡ ವೇಟ್ ಮಾಡಿ. ಡೇಟನ್ನು ಏನೂ ನಿಗದಿ ಕೂಡ ಮಾಡಿಲ್ಲ ಅವರು. ಸೊ ಯಾವಾಗ ಬಿಡ್ತಾರಂತ ಡೇಟ್ ಆದರೂ ನಿಗದಿ ಮಾಡಿದರೆ ನಾನು ಅದ್ರ ಬಗ್ಗೆ ಒಂದು ವಿಡಿಯೋ ಮಾಡಿ ನಿಮಗೆ ಮಾಹಿತಿನ ಕೊಡ್ತೇನೆ ಅಂತ ಹೇಳ್ತೀನಿ. ಈಗ ಜಸ್ಟ್ ಏನಪ್ಪ ಅಂದರೆ ಎರಡು ಮೂರು ಕಂತು ಯಾರ್ಯಾರು ಬಂದಿಲ್ಲೋ ಅವರು ಹಣ ಹಾಕ್ತಾ ಇದ್ದಾರೋ ಹಾಕ್ತಾ ಇರೋದ್ರಿಂದ ನಾಲ್ಕನೇ ಕಂತಿಗೆ ಸಹ ಹಣಕ್ಕೆ ಸ್ವಲ್ಪ ಲೇಟ್ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ಎಸ್, ಇದಾಗಿತ್ತು ಇವತ್ತಿನ ಮಾಹಿತಿ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಈ ಮಾಹಿತಿ ಇಷ್ಟ ಆದರೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತು ಬೆಲ್ ಐಕನ್ನ ಆಲ್ ಅಂತ ಒತ್ತಿ, ಮತ್ತು ನನಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಅಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸಿಗ್ತೀನಿ ಮತ್ತೊಂದು ವಿಡಿಯೋದಲ್ಲಿ. ಅಲ್ಲಿ ತನಕ ಎಲ್ಲರಿಗೂ ನಮಸ್ಕಾರ.